ತೋರಿಸುತ್ತಿದ್ದೇನೆ. ಮೊದಲನೇದಾಗಿ ಈ- ಈ ಥರ ಸೈ ಸೈಜ್ ಕಟ್ ಮಾಡ್ಕೊಂಡು ಪೇಪರ್ ತೊಗೋಬೇಕ್ರಿ. ಆಮೇಲೆ ದಾಸವಾಳ ಹೂ ತೊಗೋಬೇಕು, ಆಮೇಲೆ ಲಿಂಬೆ ಹಣ್ಣು ತೊಗೋಬೇಕು. ಮ ದಾಸವಾಳ ಹೂ ತೊಗೊಂಡು ಕಾಸ ಈ ಪೇಪ್ ಒಂದು ಪೇಪರಿಗೆ ತೊಗೊಂಡು ಕಾಸು ಉಜ್ಬೇಕು.
ಇದು ಸ್ಟಾರ್ಟ್ ಮಾಡು.
ತಿಕ್ಕಿದಾಗ ನೀಲಿ ನೀಲಿ ಬಣ್ಣಕ್ಕೆ ಪರಿವರ್ತಿಸ್ತತಿ. ಈ ಪ ನೀಲಿ ಬಣ್ಣಕ್ಕೆ ಬಂದಿದ್ದನ್ನು ನಾವು ಲಿಂಬೆ ಹಣ್ಣು ಹಿಡಿದ್ರೆ ಕೆಂಪು ಬಣ್ಣಕ್ಕೆ ಬರ್ತೈತಿ. ಈಗ ಆಮ್ ಈಗ ಆಮ್ಲಗಳು ಪ್ರತ್ಯಾಮ್ಲ ಲಿಟ್ ದಾಸವಾಳ ನೀಲಿ ನೀಲಿ ಲಿಟ್ಮಸನ್ನು ಪ ನೀಲಿ ಲಿಟ್ಮಸ್ ಆಗಿ ಪರಿವರ್ತಿಸಿದೆ.
ಹ್ಞೂ.
ಈ ನಾವು ಈ ಈ ಲಿಟ್ಮಸನ್ನು ಈ ನೀಲಿ ಲಿಟ್ಮಸನ್ನು ನಾವು ನಿಂಬೆ ಹಣ್ಣಿಗೆ ಎದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ಬರುತ್ತದೆ. ಇದರಿಂದ ನಾವು ಆಮ್ಲಗಳು ಪ್ರತ್ಯಾಮ್ಲಗಳೊಂದಿಗೆ ಹೀಗೆ ವರ್ತಿಸುವುದ ಹೀಗೆ ವರ್ತಿಸಿದೆ ಎಂಬುದನ್ನು ನಾವು ತಿಳಿಯಬಹುದು.
ಹ್ಞೂ.